ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ಅಮ್ಮ ಯಾಕೆ ವಿಡಿಯೋ ಹಾಕಲಿಲ್ಲ ತುಂಬ ದಿವಸದಿಂದ ಅಂತಿದ್ದೀರಾ? ಏನು ಮಾಡೋದು, ಸ್ವಲ್ಪ ಕಾರಣಾಂತರಗಳಿಂದ ನಾನು ವಿಡಿಯೋಗಳು ಮಾಡೋಕ್ಕಾಗ್ತಿಲ್ಲ ಪ್ರಿಯ ವೀಕ್ಷಕರೇ. ನಾನು ಇನ್ಮೇಲೆ ಬಿಡುವು ಮಾಡ್ಕೊಂಡು ನಿಮಗೆ ವಿಡಿಯೋಗಳು ಮಾಡ್ತೀನಿ. ಒಳ್ಳೊಳ್ಳೆ ಯಂತ್ರಗಳು ಕೊಡ್ತೀನಿ, ಮಂತ್ರಗಳು ಕೊಡ್ತೀನಿ. ಈಗ ಸರ್ವಜನ ವಶೀಕರಣ ಮಂತ್ರ ಕೊಡಿ ಅಂತ ಕೇಳ್ತಾ ಇದ್ದೀರಾ. ಅದರಿಂದ ಈಗ ತುಂಬ ಜನ ಕೇಳ್ತಿರೋದ್ರಿಂದ ಈಗ ಸರ್ವಜನ ವಶೀಕರಣ ಮಂತ್ರನ ಕೊಡ್ತಾ ಇದ್ದೀನಿ. ಈ ಮಂತ್ರನ ನೀವು ಸಿದ್ಧಿ ಮಾಡಿಕೊಂಡು ಏನು ಕಾರ್ಯ ಆದ್ರೂ ಮಾಡ್ಬೋದು. ಸರ್ವಜನ ವಶೀಕರಣ ಅಂದ್ರೇ ನೀವು ಭಾಳ ಪವರ್ಫುಲ್ ಆದಂಥ ಇದೊಂದು ಮಂತ್ರ. ಸರ್ವಜನ ವಶೀಕರಣ ಏನಕ್ಕೆ ಅಂದರೆ, ನೀವು ಜನಗಳು ದೇವಸ್ಥಾನದಲ್ಲಿ ಬರ್ತಿರೋದಿಲ್ಲ, ಅದಕ್ಕೆ ಆಗುತ್ತೆ. ಮತ್ತು ಅಂಗಡಿ ವ್ಯಾಪಾರದಲ್ಲಿ ಅಂಗಡಿ ವ್ಯಾಪಾರ ಆಗೋದಿಲ್ಲ, ಅದಕ್ಕಾಗುತ್ತೆ. ನೀವು ರಿಯಲ್ ಎಸ್ಟೇಟ್ ಮಾಡಬೇಕು ಅಂತ ಇರ್ತೀರ, ನಿಮ್ಗೆ ಇದು ಸರ್ವ ಜನಗಳಿದ್ರೇ ಕೆಲಸ ಇವು ಆಗೋದಕ್ಕೆ ಸಾಧ್ಯವಾಗೋದು. ಮತ್ತು ಅಲ್ಲಿ ನಿಮಗೆ ಸರ್ವ ಜನರು ನಿಮಗೆ ಆಕರ್ಷಣೆರಾದರೆ ನಿಮಗೆ ವ್ಯಾಪಾರ ಬಿಸ್ನೆಸ್ಸು ನಡೀತೈತೆ. ಎಲ್ಲಿ ಆಫೀಸ್ಗಳಲ್ಲಿ ಕೆಲಸ ಮಾಡೋರಿಗೆ ವೈರಿಗಳಿರ್ತಾರೆ. ವೈರಿಗಳನ್ನೆಲ್ಲ ನಮ್ಮ ಅಂತೆ ಅವ್ರು ಆಗಬೇಕು ಅಂದರೆ ಈ ಮಂತ್ರ ಎಲ್ಲ ಥರ ಕೆಲಸ ಮಾಡುತ್ತೆ. ಈ ಮಂತ್ರನ ನೀವು ಸಿದ್ಧಿ ಮಾಡಿಕೊಂಡ್ರಿ ಅಂದರೆ ನೀವೇನು ಕೆಲಸ ಬೇಕಾದರೂ ಸಾಧನೆ ಮಾಡ್ಬೋದು ಪ್ರಿಯ ವೀಕ್ಷಕರೇ. ಇದರಿಂದ ನೀವು ಹಲವಾರು ರೀತಿಯಾದಂಥ ನೀವು ಸಿದ್ಧಿ ಮಾಡೋ ಅಂಥ ವಸ್ತುಗಳ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಇವಾಗ ನಿಮಗೆ ಇದನ್ನು ನೀವು ಮುಂಚಿತವಾಗಿ ಇದನ್ನು ಮಾಡೋ ವಿಧಾನಗಳು ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ಮಂತ್ರನ ನೀವು ಒಂದು ಅಮಾವಾಸ್ಯೆ, ಹುಣ್ಣಿಮೆ, ಮತ್ತು ಗ್ರಹಣ, ಮತ್ತು ಗುರುವಾರ, ರವಿ ಗುರುವಾರ, ಭಾನುವಾರ ಇಂಥ ದಿನಗಳಲ್ಲಿ ಇದನ್ನು ಸಿದ್ಧಿ ಮಾಡ್ಕೋಬೇಕು. ಸಿದ್ಧಿ ಮಾಡಿಕೊಂಡು ಇದನ್ನು ಮಂತ್ರ ನೀವು 1 ಲಕ್ಷ ಜಪ ಮಾಡಬೇಕು. 1 ಲಕ್ಷ ಜಪ ಆದ ನಂತರ ಉತ್ತರಕ್ಕೆ ಮುಖ ಮಾಡಿ ನೀವು ಜಪಮಣಿ ಬಂದು ನೀವು ರುದ್ರಾಕ್ಷಿ ಮಣಿ ತಗೋಬೇಕು. ರುದ್ರಾಕ್ಷಿ ಮಣಿ ತಗೋಬೇಕು, ಇಲ್ಲಾಂದರೆ ಸ್ಫಟಿಕ ಮಣಿ ತಗೋಬೇಕು. ಸ್ಫಟಿಕ ಮಣಿನೂ ಕೂಡ ಜನ ಆಕರ್ಷಣೆ ಮಾಡುವಂಥ ಅದು ಒಂದು ಸ್ಫಟಿಕ ಮಾಲೆ. ಅದರಿಂದ ಇವೆರಡರಲ್ಲಿ ನೀವು ಯಾವುದನ್ನು ತಗೋಬೋದು. ಉತ್ತರಕ್ಕೆ ಮುಖ ಮಾಡಿಕೊಂಡು ಇದನ್ನು ನೀವು ಸಿದ್ಧಿ ಮಾಡಬೇಕು. ಸಿದ್ಧಿ ಎಲ್ಲ ಆದ ನಂತರ ನೀವು ಕಾರ್ಯ ಮಾಡಬೇಕಂದಾಗ ನೀವು ಕುತ್ಕೊಳ್ಳೋ ಜಾಗ ನೀವು ಸ್ವಚ್ಛವಾಗಿ ಇಟ್ಕೋಬೇಕು. ಎಲ್ಲೇ ಜಪ ಮಾಡುವಾಗ ನೀವು ಸ್ವಚ್ಛವಾಗಿ ಕುತ್ಕೋಬೇಕು. ಸ್ವಚ್ಛವಾಗಿ ಅಂದರೆ ಏನೇ ಆಗಲಿ ಜಪ ಮಾಡುವಾಗ ಸ್ನಾನ ಮಾಡಿರ್ತಾರೆ, ಶುಚಿಭೂತವಾದಂಥ ವಸ್ತ್ರಗಳನ್ನ ಧರಿಸ್ತಾರೆ. ನೀವು ಜಪ ಮಾಡೋ ಸ್ಥಳದಲ್ಲಿ ಒಂದು ದೀಪ ಇಟ್ಕೋಬೇಕು. ದೀಪ ಇಟ್ಕೊಂಡು ತುಪ್ಪದ ದೀಪ ಹಚ್ಕೋಬೇಕು. ಅಲ್ಲೊಂದು ಶುದ್ಧವಾದಂಥ ಒಂದು ಸುಗಂಧವಾದಂಥ ಒಂದು ಧೂಪ ಹಚ್ಚಬೇಕು. ಧೂಪ ಅಂದರೆ ಈ ಬುತ್ತಿ ಒಂದು ಊದುಬತ್ತಿ ಹಚ್ಕೋಬೇಕು. ವಿಭೂತಿ ಹಚ್ಕೊಂಡು ನೀವು ದೇವ್ರನ್ನ, ನೀವು ಗುರುನ ಪ್ರಾರ್ಥನೆ ಮಾಡಬೇಕು. ಕುಲದೇವತೆ, ಇಷ್ಟ ದೇವತೆನ, ಗುರುನ ನೀವು ಇವ್ರನ್ನೆಲ್ಲ ಪ್ರಾರ್ಥನೆ ಮಾಡ್ಕೋಬೇಕು. ನೀವು ಎಲ್ಲ ಅಗಸ್ತ್ಯ ಮಹಾಮುನಿಗಳನ್ನ ಪ್ರಾರ್ಥನೆ ಮಾಡ್ಕೋಬೇಕು. ಇವ್ರನ್ನೆಲ್ಲ ನೀವು ಪ್ರಾರ್ಥನೆ ಮಾಡಿಕೊಂಡು ಮಂತ್ರ ಸ್ಟಾರ್ಟ್ ಮಾಡಬೇಕು. ಭೂದೇವಿನ ಸ್ಪರ್ಶ ಮಾಡಿ ನಮಸ್ಕಾರ ಮಾಡಬೇಕು. ನಮಸ್ಕಾರ ಮಾಡಿ ನೀವು ಮಂತ್ರನ ಜಪ ಮಾಡಬೇಕು. ಜಪ ಮಾಡುವಾಗ ನೀವು 1 ಲಕ್ಷ ಜಪ ಆದ ನಂತರ ನೀವು ಆಮೇಲೆ ನೀವು ಕುತ್ಕೊಳ್ಬೇಕಾಗಿರೋ ಒಂದು ಆಸನ, ಒಂದು ಕಂಬಳಿ ಆಗಿರ್ಬೋದು, ಮತ್ತು ಇದು ದರ್ಬೆ ಚಾಪೆ ಆಗಿರ್ಬೋದು, ಒಂದು ಯಾವುದನ್ನ ಈ ರೀತಿಯಾದಂಥ ಅದರ ಮೇಲೆ ಹಾಕಿ ಕೂತ್ಕೋಬೇಕು. ನೀವು ಕೂತ್ಕೊಂಡು ಇದನ್ನು ನೀವು ಮಂತ್ರನ ಸಿದ್ಧಿ ಮಾಡಿಕೊಂಡು 1 ಲಕ್ಷ ಸರಿ ಜಪ ಆದಮೇಲೆ ಕಾರ್ಯ ಸಿದ್ಧಿ ಮಾಡ್ಕೋಬೇಕು ಅಂದಾಗ 108 ಸಲ ಹೇಳಬೇಕು. ಈ ಮಂತ್ರ ಸಿದ್ಧಿ ಮಾಡೋದ್ರಿಂದ ಏನೇನು ಲಾಭಗಳು ಅನ್ನೋದು ನಿಮಗೆ ತಿಳಿಸ್ತೀನಿ. ಪ್ರಿಯ ವೀಕ್ಷಕರೇ, ಇದೊಂದು ಅದ್ಭುತವಾದಂಥ ಮಂತ್ರ ಯಾವ ರೀತಿ ಸಿದ್ಧಿ ಮಾಡಿಕೊಂಡ್ರೆ ಏನಾಗುತ್ತೆ ಅನ್ನೋದು ತಿಳಿಸ್ಕೊಡ್ತೀನಿ. ನೀವು ಜನಗಳು ದೇವಸ್ಥಾನದಲ್ಲಿ ಜನಗಳು ಬರಲ್ಲ ಅಂತ ತುಂಬ ಜನ ಹಂಬಲಿಸ್ತಾ ಇರ್ತೀರ. ಇದೇ ಮಂತ್ರನ 1 ಲಕ್ಷ ಜಪ ನೀವು ದೇವಿ ವಿಗ್ರಹಕ್ಕೆ ಜಪ ಮಾಡಿ ಇದನ್ನು ನೀವು ಸಿದ್ಧಿ ಮಾಡ್ಕೊಳ್ಳೋದ್ರಿಂದ ದೇವಿ ಜನ ಆಕರ್ಷಣೆ ಮಾಡ್ತಾಳೆ. ಅಲ್ಲಿ 1 ಲಕ್ಷ ಜಪ ದೇವಿಗೆ ನೀವು ಮಂತ್ರ ಹೇಳ್ಬೇಕು. 1 ಲಕ್ಷ ಜಪ ಹೇಳಿ ದೇವಿಗೆ ಮಂತ್ರ ಹೇಳ್ಬೇಕು. ಅಂದರೆ ದೇವಿನ ನೀವು ಒಂದು ಏನು ಅಂದರೆ ಇದು ಒಂದು ದೇವಿಗೆ ನೀವು ದರ್ಬೆ ಇಟ್ಕೋಬೇಕು. ದರ್ಬೆನ ಆ ದೇವಿಗೆ ಕೈನಲ್ಲಿ ಬಳೆ ಥರ ಹಾಕಬೇಕು. ಒಂದು ಬಳೆ ಥರ ಎಣೆದ್ಬಿಟ್ಟು ದೇವಿಗೆ ಬಳೆ ಥರ ಹಾಕಬೇಕು. ಬಳೆ ಥರ ಹಾಕಿಬಿಟ್ಟು ಅದನ್ನಲ್ಲಿ ನೀವು ಮತ್ತೊಂದು ದರ್ಬೆನ ಉದ್ದಕ್ಕೆ ಇರೋದನ್ನು ತಗೊಂಡು ಕೈನಲ್ಲಿ ಇಟ್ಕೋಬೇಕು. ಕೈನಲ್ಲಿ ಇಟ್ಕೊಂಡು ನೀವು ಇಲ್ಲ ಅಂದರೆ ಕೈ ದರ್ಬೆನ ಇಟ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ದೂರ ಕುತ್ಕೊಂಡು ಒಂದು ಸ್ವಲ್ಪ ದೂರ ಎದುರಿಗೆ ದೇವ್ರ ಮುಂದೆ ಕುತ್ಕೊಂಡು ನೀವು ದರ್ಬೆಗೆ ಒಂದು ಹಸೆ ದಾರ, 3 ಎಳೆ ದಾರ ಕಟ್ಟಿಬಿಟ್ಟು ನಿಮ್ಮ ಕೈನಲ್ಲಿ ಇಟ್ಕೋಬೇಕು. ಕೈನಲ್ಲಿ ಇಟ್ಕೊಂಡು ಮಂತ್ರ ಸಿದ್ಧಿ ಮಾಡಬೇಕು. ಮಂತ್ರ 1 ಲಕ್ಷ ಜತಿ ಆ ದೇವಿಗೆ ನೀವು ಸಿದ್ಧಿ ಮಾಡಿದ್ರೆ ಅಂದರೆ ಜನಗಳು ತಾನಾಗಿ ತಾನು ಬರ್ತಾರೆ. ದೇವಿಗೆ ನೀವು ಸಿದ್ಧಿ ಮಾಡಿ ಈ ಮಂತ್ರನ ಜನ ಆಕರ್ಷಣೆ ಮಂತ್ರ ಹೇಳಿದ್ರೆ ಅಂದರೆ ಯಾವ ದೇವ್ರಿಗೇನೆ ಆಗಲಿ ಈ ಮಂತ್ರ ಜಪ ಮಾಡ್ಬೋದು. ಮುಂಚಿತವಾಗಿ ಗಣೇಶನ ಮಂತ್ರ ಹೇಳ್ಬೇಕು. ಆಮೇಲೆ ನೀವು ಗಾಯತ್ರಿ ಮಂತ್ರ ಹೇಳ್ಬೇಕು. ಹೇಳಿ ಆದಮೇಲೆ ಈ ಮಂತ್ರ ಹೇಳ್ಬೇಕು. ಈ ಮಂತ್ರ ನೀವು ಹೇಳಿದ್ರಿ ಅಂದರೆ ಅಲ್ಲಿ ಆ ದೇವಸ್ಥಾನದಲ್ಲಿ ಜನ ಆಕರ್ಷಣೆ, ಜನ ಜಾತ್ರೆಯಾಗಿ ಬರ್ತಾರೆ. ಯಾಕೆ ಅಂದರೆ ಜನ ಆಕರ್ಷಣೆ, ಜನ ವಶೀಕರಣ ಮಂತ್ರ ಇದು. ಅದರಿಂದ ಜನ ವಶೀಕರಣರಾಗ್ತಾರೆ. ಆ ದೇವಸ್ಥಾನದಲ್ಲಿ ಜನಗಳು ತುಂಬಿಕೊಂತಾರೆ. ಇದಕ್ಕೆ ಮೂಲಿಕೆಗಳು ಇದ್ದಾವೆ, ಇದಕ್ಕೆ ನಾನಾ ವಿಧವಾದಂಥ ವಸ್ತುಗಳಿದ್ದಾವೆ. ಇದನ್ನೆಲ್ಲ ಇಟ್ಟು ಮಾಡೋದು ಬೇರೆ ಇದೆ, ಮಂತ್ರನೇ ಜಪಿಸೋದಿದೆ. ಇದಕ್ಕೆ ಯಂತ್ರಗಳು, ಮೂಲಿಕೆಗಳು, ಚಕ್ರಗಳು ಇವೆಲ್ಲ ಇದ್ದಾವೆ. ಇದನ್ನೆಲ್ಲ ಹಾಕಿ ಮಾಡೋದು ಇದೆ. ಬರೀ ಮಂತ್ರನೇ ಸಿದ್ಧಿ ಮಾಡೋದು ಒಂದು ರೀತಿ ಇದೆ. ಈ ಮಂತ್ರನ ನೀವು ದಾರನ ಆ ತಾಯಿ ಕೈಗೆ ನೀವು ಒಂದು ದರ್ಬೆನ ಕಟ್ಟಿರ್ತೀರ ಬಳೆ ಮಾಡಿ, ಅದಕ್ಕೆ ದಾರ ಕಟ್ಬಿಟ್ಟು ನೀವು ಹಿಡ್ಕೊಂಡು ಮಂತ್ರ ಜಪ ಮಾಡಬೇಕು. ಮಂತ್ರ ಜಪ ಮಾಡಿದ್ರಿ ಅಂದರೆ ಆ ಮಂತ್ರ ಜಪ ಆಗ್ತಾ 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 ದೇವಿ ಜನ ಆಕರ್ಷಣೆ ಆಗ್ತಾ ಇರ್ತಾರೆ, ಜನ ವಶೀಕರಣ ಆಗ್ತಾ ಇರ್ತಾರೆ. ಆಗ ಜನಗಳು ಬರೋಕ್ಕೆ ಶುರು ಮಾಡ್ತಾರೆ. ಮತ್ತು ಇದೇ ಮಂತ್ರದಿಂದ ದೇವ್ರನ್ನ ಜನ ಆಕರ್ಷಣೆ ಮಾಡುವಂಥ ಶಕ್ತಿ ಬರುತ್ತೆ ದೇವ್ರಿಗೆ. ಅದೇ ಮಂತ್ರನೂ ಗಣೇಶಂದು ಹೇಳ್ಬೇಕು, ಜನ ಇದು ಸಿದ್ಧಿ ವಿನಾಯಕನ ಮಂತ್ರ ಹೇಳ್ಕೋಬೇಕು ಅದು ವಿಗ್ರಹಕ್ಕೆ. ಆಮೇಲೆ 1,000 ಹೇಳ್ಬೇಕು ಗಣೇಶನ ಮಂತ್ರ. 10,000 ಹೇಳಿದ್ರೆ ಇನ್ನೂ ಒಳ್ಳೇದಿರುತ್ತೆ. ಇಲ್ಲ ಅಂದರೆ 1,000ಕ್ಕಿಂತ 10,000 ಹೇಳಿದ್ರೆ ಭಾಳ ವಿಶೇಷ. ಗಾಯತ್ರಿ ಮಂತ್ರ ನೀವು ಎಷ್ಟೇ ಹೇಳ್ತೀರೋ ಅಷ್ಟು ಇನ್ನೂ ಒಳ್ಳೆಯದು. ಈ ಮೂರು ಮಂತ್ರನೂ ನೀವು ದೇವರಿಗೆ ಶಿಲೆಗೆ ಸಿದ್ಧಿ ಮಾಡ್ತಾ ಇದ್ರೆ ಪ್ರಾಣ ಪ್ರತಿಷ್ಠೆ ಮಾಡಬೇಕು ಮುಂಚಿತವಾಗಿ. ಪ್ರಾಣ ಪ್ರತಿಷ್ಠೆ ಮಂತ್ರ ಹೇಳಾದ ಮೇಲೆ ಈ ಮಂತ್ರಗಳು ಹೇಳ್ಕೋಬೇಕು. ಹೇಳಿ ಆಮೇಲೆ ನೀವು 1 ಲಕ್ಷ ಜಪ ಮಾಡಿ ಆಮೇಲೆ ನೀವೇನು ಮಾಡಬೇಕು, ಜನ ಆಕರ್ಷಣೆ ಸಿದ್ಧಿ ಆಗುತ್ತೆ. ಆಮೇಲೆ ನೀವು ಇದನ್ನು ಮಂತ್ರಿಸಿ ಜನಗಳಿಗೆ ಕೊಡಬೇಕು ಅಂದಾಗ 108 ಸಲ ಇದನ್ನು ವಿಭೂತಿಗೆ ಮಂತ್ರಿಸ್ಬಿಟ್ಟು ನೀವು ಯಾರಿಗೆ ಕೊಡ್ತೀರೋ ಅವರಿಗೆ ವ್ಯಾಪಾರ, ಒಂದು ವ್ಯಾಪಾರ ಆಗ್ತಿರಲ್ಲ ಅಂಗಡಿನಲ್ಲಿ, ಜನಗಳು ಚೆನ್ನಾಗಿ ಬರ್ತಿರ್ತಾರೆ, ಆ ಜನ ಬರೋದಿಲ್ಲ, ನಿಂತೋಗಿರುತ್ತೆ, ಬರೀ ಬಿಕೋ ಅಂತ ಇರುತ್ತೆ. ಇನ್ನೊಂದು ಅಂಗಡೀಲಿ ಚೆನ್ನಾಗಿ ವ್ಯಾಪಾರ ಆಗುತ್ತೆ, ಈ ಅಂಗಡಿನಲ್ಲಿ ವ್ಯಾಪಾರ ಆಗೋದಿಲ್ಲ. ಅಂಥವರು ವ್ಯಾಪಾರ ಮಾಡೋರಿಗೆ ಈ ಮಂತ್ರಿಸಿ ಕೊಟ್ಟಂಥ ವಿಭೂತಿನ ನೀವು ಆ ಅಂಗಡಿಯವರಿಗೆ ವ್ಯಾಪಾರ ಮಾಡೋದಕ್ಕೆ ಕೊಡಬೇಕು. ಅವರು ಅದನ್ನು ತಗೊಂಡು ವ್ಯಾಪಾರ ಅಭಿವೃದ್ಧಿ ಆಗುತ್ತೆ. ಅದನ್ನು ವಿಭೂತಿ ಹಣೆಗೆ ಇಟ್ಕೋಬೇಕು, ಅಲ್ಲಿ ಅವ್ರ ಗಲ್ಲದಲ್ಲಿ ಇಡಬೇಕು ವಿಭೂತಿನ. ಇಟ್ಟಾಗ ಜನ ಆಕರ್ಷಣೆ ಬರ್ತಾರೆ, ಹೆಚ್ಚಾಗಿ ಜನ ಆಕರ್ಷಣೆ ಆಗುತ್ತೆ. ಮತ್ತು ಮದುವೆ ಆಗದಿರೋರಿಗೆ, ನೀವು ಮದುವೆ ಆಗದಿರೋರು ಎಷ್ಟೋ ಜನ ನಿಮ್ಮ ಹತ್ರ ಬರ್ತಾರೆ, ಅಂಥವ್ರಿಗೆ 108 ಸಲ ಕುಂಕುಮ ಮಂತ್ರಿಸ್ಬಿಟ್ಟು ಅವರು ಕೊಟ್ಟರೆ ಬೇಗ ಕುಂಕುಮ ಇಟ್ಕೊಂಡೊಡನೆ ಅವ್ರಿಗೆ ಮದುವೆ ಕಂಕಣ ಬಲ ಕೂಡ ಬರುತ್ತೆ. ಮತ್ತು ಇದೇ ರೀತಿಯಾಗಿ ನೀವು ಮಾಡ್ತಾ ಏನೇ ಆಗಲಿ, ಒಂದು ನೀರು ಮಂತ್ರಿಸೋದ್ರಿಂದ, ಸಕ್ಕರೆ ಮಂತ್ರಿಸೋದ್ರಿಂದ, ಮತ್ತು ಈ ಉಪ್ಪು ಮಂತ್ರಿಸೋದ್ರಿಂದ, ಇದರಿಂದ ನೀವೇನೆಲ್ಲ ಮಂತ್ರಿಸಿ ಕೊಡ್ಬೋದು. ಮತ್ತು ಹೋಟ್ಲ್ ವ್ಯಾಪಾರ ಮಾಡ್ತಿರ್ತಾರೆ, ವ್ಯಾಪಾರನೇ ಆಗಲ್ಲ ಅಂತಾರೆ, ಅಂಥವ್ರಿಗೆ ಉಪ್ಪನ್ನು ಮಂತ್ರಿಸಿ ಕೊಡ್ಬೋದು, ಸಕ್ಕರೆ ಮಂತ್ರಿಸಿ ಕೊಡ್ಬೋದು, ಮತ್ತು ಇನ್ನೂ ಹಲವಾರು ನೀರನ್ನು ಮಂತ್ರಿಸಿ ಕೊಡ್ಬೋದು. ಏನೆಲ್ಲ ಮಾಡ್ತೀರೋ ಇದನ್ನು ಈ ಮಂತ್ರ ಒಂದು ಕಲ್ತ್ಕೊಂಡ್ರೆ ನೂರಾರು ಕೆಲಸಗಳಿಗೆ ನಿಮಗೆ ದಾರಿ ಆಗುತ್ತೆ. ಮತ್ತು ಇದನ್ನು ಮತ್ತು ಯಾರು ಕುಜದಶೆ ಇದ್ದವರಿಗೆ, ಕುಜದೋಷ ಇದ್ದವರಿಗೆ ಈ ಮಂತ್ರ ಹೇಳೋದ್ರಿಂದ ಶಾಂತಿ ಇದಾಗುತ್ತೆ. ಶಾಂತಿ ಕ್ರಮವಾಗಿ ಇದು ಭಾಳ ಅಗತ್ಯವಾಗಿ ನಡೀತೈತೆ. ಇದು ಅಂತ ಅಂಥ ಮಂತ್ರವಿದು. ಭಾಳ ಅದ್ಭುತವಾದಂಥ ಕೆಲಸ ಮಾಡುತ್ತೆ. ಒಂದು ಮಂತ್ರದಿಂದ 101 ಕೆಲಸಗಳು ನೀವು ಮಾಡ್ಕೋಬೋದು. ನೀವು ಯಾವ್ಯಾವುದನ್ನು ವಶೀಕರಣ ಮಾಡಬೇಕು ಅಂತಿದ್ದೀರೋ ಅದನ್ನೆಲ್ಲ ವಶೀಕರಣ ಮಾಡ್ಬೋದು. ಇದನ್ನೇ ಇದೇ ಮಂತ್ರದಿಂದ ವಶೀಕರಣ ಮಾಡ್ಬೋದು. ಸ್ತ್ರೀ ಪುರುಷ ವಶೀಕರಣ ಮಾಡ್ಬೋದು. ನೀವು ಮುಂಚಿತವಾಗಿ 1 ಲಕ್ಷ ಜಪ ಮಾಡಿ ಕೊನೆಗೆಲ್ಲ ಕಾರ್ಯ ಮಾಡೋ ಸಮಯದಲ್ಲಿ 108 ಸತಿ ಹೇಳ್ಕೋಬೇಕು. ಇಂಥ ಮಂತ್ರ, ಒಂದು ಮಂತ್ರ ಕಲ್ತ್ರಿ ಅಂದರೆ 101 ಥರ ನೀವು ಕಾರ್ಯಗಳನ್ನ ಸಿದ್ಧಿ ಮಾಡ್ಕೋಬೋದು. ಅಂಥ ಮಂತ್ರಗಳು ಕಲ್ತ್ಕೊಳ್ಳಿ. ಎಲ್ಲದಕ್ಕೂ ಒಂದೊಂದು ಮಂತ್ರ ಒಂದೊಂದು ಮಂತ್ರ ಅಂದರೆ ಕಷ್ಟ ಆಗುತ್ತೆ. ಒಂದು ಮಂತ್ರದಿಂದ 101 ಕೆಲಸ ಮಾಡಬೇಕಲ್ಲ, ಮಾಡೋ ಅಂಥ ಕಾರ್ಯನ ಇದು ಸರ್ವಜನ ವಶೀಕರಣ ಮಂತ್ರನ ನೀವು ಮಾಡ್ಕೊಳ್ಳಿ. ಎಲ್ಲ ರೀತಿಯಾದಂಥ ಜನಗಳ ಕಷ್ಟನ ಪರಿಹಾರ ಮಾಡಿಕೊಡ್ಬೋದು. ಇದರಿಂದ ಇನ್ನೂ ಹಲವಾರು ರೀತಿಯಾದಂಥ ವಸ್ತುಗಳನ್ನ ಮಂತ್ರಿಸಿ ಮಂತ್ರಿಸಿ ಕೊಡ್ಬೋದು. ಇನ್ನೂ ಹಲವಾರು ರೀತಿಯಾದಂಥ ಇದೆ. ಇನ್ನೂ ಹೇಳೋಕ್ಕೋದ್ರೆ ಇದು ತುಂಬ ದೊಡ್ಡ ವಿಡಿಯೋ ಆಗೋಗ್ಬಿಡುತ್ತೆ. ಅದರಿಂದ ಇವಾಗ ಇನ್ನೊಂದು ರೀತಿಯಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಇವಾಗ ಇಷ್ಟನ್ನು ಮಾಡ್ಕೊಳ್ಳಿ. ನಿಮ್ಗೆ ಯಾರ್ಯಾರು ದೇವಸ್ಥಾನದಲ್ಲಿ ಜನ ಇಲ್ಲ, ದೇವರು ಜನ ಇಲ್ಲದೆ ಭಾಳ ಕಷ್ಟ ಆಗಿದೆ ಅನ್ನೋರು ದೇವಿ ಶಿಲೆಗೆ ಯಾರೇ ಆಗಲಿ, ದೇವಿ ಆಗಲಿ, ಗಂಡು ದೇವರಾಗಲಿ, ಹೆಣ್ಣು ದೇವರಾಗಲಿ, ಈ ಮಂತ್ರನ 3 ಮಂತ್ರಗಳನ್ನ ನೀವು ಸಿದ್ಧಿ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ಮೂಲಿಕೆಗಳು, ಚಕ್ರಗಳು, ಯಂತ್ರಗಳು ಇವೆಲ್ಲ ಬರ್ತವೆ. ಅದೆಲ್ಲ ಇದಕ್ಕಿಂತ ಮುಂಚಿತ ಈ ಮಂತ್ರ ಜಪಿಸಿ ನಿಮಗೆ ಇದರಿಂದ ಭಾಳ ಆಕರ್ಷಣೆ, ವಶೀಕರಣ ಸಿದ್ಧಿ ಆಗುತ್ತೆ. ಎಲ್ಲಿ ಜನ ಇಲ್ವೋ ಅಲ್ಲಿ ಜನ ದುಂಬಿಯಾಗಿ ತುಂಬುತ್ತೆ. ನಾನಾ ರೀತಿಯಿಂದನೂ ಜನಗಳು ಆಗಮನವಾಗ್ತಾರೆ. ಪ್ರಿಯ ವೀಕ್ಷಕರೇ, ಇದನ್ನು ಜನ ಆಕರ್ಷಣೆಗೆ ಮಾಡ್ಕೊಳ್ಳಿ. ಎಲ್ಲ ಕಡೆಯೂ ನಿಮಗೆ ಸಿದ್ಧಿ ಆಗುತ್ತೆ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.